ಮಾಡಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲ ಅಂದ್ರೆ ನೀವು ಮತಕ್ಷೇತ್ರ ಜನತೆಗೆ ದ್ರೋಹ ಮಾಡಿದಂಗೆ. ನಾನು ಈ ಕೆಲಸ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆಗೆ ತಾವು ಕೇಂದ್ರ ಸರ್ಕಾರದ ಯೋಜನೆಯನ್ನು ಬಳಸಲು ವಿಫಲವಾದರೆ ಇಡೀ ಬಬಲೇಶ್ವರ ಮತಕ್ಷೇತ್ರದಲ್ಲಿ ತಮ್ಮ ನಿರ್ಲಕ್ಷ್ಯತೆ ನಿರ್ಲಕ್ಷ್ಯ ಮಾಡಿದಂಥ ವ್ಯವಸ್ಥೆಯನ್ನ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗ್ತಂಥ ಎಚ್ಚರಿಕೆಯನ್ನು ಕೂಡ ನಾನು ಎಂ ಬಿ ಪಾಟೀಲ್ ಸಾಹೇಬ್ ಕೊಡ್ತಾ ಇದ್ದೆ. ಇನ್ನೊಂದು ಭಾಗ, ಬಾಗೇವಾಡಿ ಶಾಸಕರು ಇವತ್ತು ಸಕ್ಕರೆ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ಈ ಮಟ್ಟದಲ್ಲಿ, ಈ ರಾಜಕಾರಣದಲ್ಲಿ ಇಷ್ಟು ಮಟ್ಟ ಬೆಳಿಬೇಕಾದ್ರೆ ಬಬಲೇಶ್ವರ ತಾಲೂಕಿನ ಕೊಡುಗೆ ಅವರಿಗೂ ಕೂಡ ಇದೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆಗೆ ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ಸಹಾಯ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಅಭಿನಂದನೆ ಹೇಳ್ತೇನೆ. ಆದ್ರೆ ನೀವು ಸಕ್ಕರೆ ಸಚಿವರಿದ್ದೀರಿ ರಾಜ್ಯದಲ್ಲಿ, ನೀವು ಸ ಕೇಂದ್ರ ಸರ್ಕಾರದ ಒಳ್ಳೆಯ ಯೋಜನೆ ಇದೆ. ಈ ಯೋಜನೆಯನ್ನು ಕೂಡ ನೀವು ಬಳಕೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಒತ್ತಾಯ ಮಾಡಲೇಬೇಕು. ಇಲ್ಲ ನೀವು ಕೂಡ ರಾಜೀನಾಮೆ ಕೊಡುವ ಮೂಲಕ ಬಬಲೇಶ್ವರ ಮತಕ್ಷೇತ್ರದ ಏನು ಜನ ತಮಗೆ ಕೊಟ್ಟಂತ ಏನು ಆಶೀರ್ವಾದದ ಅದರ ಋಣವನ್ನು ನೀವು ತೀರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಅವ್ರಿಗೆ ಮಾಡ್ತಾ ಇದ್ದೀವಿ. ಇದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಜಾಪುರ ಅಖಂಡ ಜಿಲ್ಲೆ, ಬಿಜಾಪುರ ಜಿಲ್ಲೆಗೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಸೇವೆ ಕೊಟ್ಟಿದೆ. ಇವತ್ತು ಜೆ ಟಿ ಪಾಟೀಲರು ಕೂಡ ಶಾಸಕರಿದ್ದಾರೆ, ಬಿಳಿ ಶಾಸಕರು. ಅವರು ಕೂಡ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆಯ ಲಾಭವನ್ನು ಪಡೆದುಕೊಂಡಿದ್ದಾರೆ, ರಾಜಕೀಯವಾಗಿ ಪಡೆದುಕೊಂಡು ಎಲ್ಲ ರೀತಿ ಪಡೆದುಕೊಂಡಿದ್ದಾರೆ. ಅವರು ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಒಂದು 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 ವಿಷಯಕ್ಕೆ ಬರಬೇಕು. ಅಂದ್ರೆ ಮಂತ್ರಿ ಮುಖ್ಯಮಂತ್ರಿಗಳ ಮನಸ್ಸು ಒಲಿಸಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಉಳಿದೆಲ್ಲ ಕಾಂಗ್ರೆಸ್ ಶಾಸಕರು ಕೂಡ, ಇದು ರಾಜ್ಯದ ಸಮಸ್ಯೆ ಇರೋದ್ರಿಂದ ಇಡೀ ರಾಜ್ಯದ ಎಲ್ಲ ಕಾಂಗ್ರೆಸ್ ಶಾಸಕರು ಸಿ ಎಂ ಮುಖ್ಯಮಂತ್ರಿ ಒತ್ತಡ ಮಾಡಿ ಈ ಯೋಜನೆಯನ್ನು ಬಳಕೆ ಮಾಡಿದರೆ ಮಾತ್ರ ಇದು ನಮ್ಮ ರಾಜ್ಯಕ್ಕೂ ಕೊಡುಗೆ ಆಕೈತಿ, ನಮ್ಮ ಬಿಜಾಪುರಕ್ಕೂ ಕೂಡ ಒಳ್ಳೆಯ ಕೊಡುಗೆ ಆಗ್ತೈತಕ್ಕಂತಕ್ಕಂಥ ವಿಷಯ ಇಟ್ಟುಕೊಂಡು ಇಷ್ಟೇ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕಂತಕ್ಕಂಥದ್ದು. ಸಕ್ಕರೆ ಕಾರ್ಖಾನೆ ಏನಾದರೂ ಈ ರೀತಿ ತೊಂದರೆ ಅನುಭವಿಸಿ ಬಂದಾದು ಅಂದ್ರೆ ಮಾಲೀಕತ್ವ ಏನು ಸಾಟಾಕೈತಿ, ಅವಾಗ ಸರ್ಕಾರ ಕಂಟ್ರೋಲ್ ಯಾರೂ ನಿಮ್ಮ ಕಡೆ ಇರಂಗಿಲ್ಲ. ಅವರು ಕೊಟ್ಟ ರೇಟ್ ರೈತರು ತಗೊಳ್ಬೇಕು, ಅವರು ತೂಕದಲ್ಲಿ ಏನು ಮೋಸ ಮಾಡ್ತಾರೆ ಅಂದ್ರೆ ಮಾಡ ಆಗ್ತಾ ಆಗ್ಬೋದು, ಎಲ್ಲಾ ರೀತಿಯಿಂದ ಮೋಸ ಆಗ್ತೈತಿ. ಮತ್ತು ಆದ್ದರಿಂದ ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಬಿಜಾಪುರದವರೇ ಇರೋದ್ರಿಂದ ನಂದಿ ಸಕ್ಕರೆ ಕಾರ್ಖಾನೆ ಬಗ್ಗೆ ತಮ್ಗೆಲ್ಲ ಸಾಕಷ್ಟು ತಾವು ನೋಡಿದ್ರಿ, ಅದರ ಬೆಳೆ ಕಂಡಿದ್ದೀರಿ. ಆದ್ದರಿಂದ ಇವತ್ತು ತಮ್ ತಾವು ಕೂಡ ಇದಕ್ಕೆ ಶಕ್ತಿ ತುಂಬುವ ಹಾಗೆ ಹೆಚ್ಚಿನ ಒಂದು ಹೊರ ನಮಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ತಮ್ಮ ಮೂಲಕ ಮನವಿ ಮಾಡಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.